ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಆಮ್, ಕೆಲವು ಬೈಬಲ್ ಕಥೆಗಳನ್ನ ಸ್ವಲ್ಪ ಬೇರೆ ಆಯಾಮದಿಂದ ನೋಡೋಣ ಅಂತ ಇದೀವಿ.
ಹ್ಮ್
ನಮ್ಮ ಮುಖ್ಯ ಗಮನ ಇರೋದು ನಂಬಿಕೆ, ಗುಣಮುಖವಾಗುವಿಕೆ ಮತ್ತೆ ಕೃತಜ್ಞತೆಯಿಂದ ಆಗುವ ಪರಿವರ್ತನೆ ಅನ್ನೋ ವಿಚಾರದ ಮೇಲೆ.
ಹೌದು.
ಇದಕ್ಕೋಸ್ಕರ ನಾವು ಹಳೆ ಒಡಂಬಡಿಕೆ, ಹೊಸ ಒಡಂಬಡಿಕೆ ಎರಡರಿಂದನೂ ಕೆಲವು ಆಯ್ದ ಭಾಗಗಳನ್ನ ಇವತ್ತು ಚರ್ಚೆ ಮಾಡ್ತಾ ಇದೀವಿ.
ಹೌದು, ನಾವು ಮುಖ್ಯವಾಗಿ ಮೂರು ಭಾಗಗಳನ್ನು ನೋಡಲಿದ್ದೇವೆ. ಒಂದು, ಎರಡು ಅರಸರು ಪುಸ್ತಕದಿಂದ ನಾಮಾನನ ಕತೆ, ಆಮೇಲೆ ಎರಡು ತಿಮೋತಿಯಿಂದ ಪೌಲನ ಮಾತುಗಳು, ಮತ್ತೆ ಲೂಕನ ಸುವಾರ್ತೆಯಿಂದ ಆ, ಹತ್ತು ಕುಷ್ಠರೋಗಿಗಳ ಕಥೆ.
ಹ್ಮ್ ಹ್ಮ್ ಓಕೆ.
ಈ ಮೂರು ಕಥೆಗಳು ಹೇಗೆ ಅಂದ್ರೆ ಒಂದಕ್ಕೊಂದು ಸಂಬಂಧ ಇರೋ ಹಾಗೆ ಕಾಣುತ್ತೆ. ವಿಶೇಷವಾಗಿ ಆ ಗುಣಮುಖ ಆಗೋಗ್ಬೇಕಾದ ನಂಬಿಕೆ ಇದೆಯಲ್ಲ, ಮತ್ತೆ ಆಶೀರ್ವಾದ ಸಿಕ್ಕಿದ ಮೇಲೆ ತೋರಿಸ್ಬೇಕಾದ ಕೃತಜ್ಞತೆ, ಇದ್ರ ನಡುವಿನ ಸಂಬಂಧವನ್ನ ಇದು ಚೆನ್ನಾಗಿ ತೋರಿಸುತ್ತೆ.
ಹೌದು, ಸರಿ ಸರಿ. ಹಾಗಾದ್ರೆ ನಮ್ಮ ಇವತ್ತಿನ ಈ ಆಳವಾದ ಚರ್ಚೆಯ ಉದ್ದೇಶ ಸ್ಪಷ್ಟವಾಗಿದೆ ಅನ್ಸುತ್ತೆ. ಅಂದ್ರೆ ಈ ಕಥೆಗಳ ಮೂಲಕ ದೇವ್ರು ನಮ್ಮ ಜೀವನದಲ್ಲಿ ಹೇಗೆ ಕೆಲಸ ಮಾಡ್ತಾನೆ ಅಂತ ಗುರ್ತಿಸೋದು ಮತ್ತು ಅದಕ್ಕೆ ಪ್ರತಿಯಾಗಿ ಒಂದು ಕೃತಜ್ಞತೆಯಿಂದ ಕೂಡಿದ ಗಟ್ಟಿಯಾದ ನಂಬಿಕೆಯನ್ನ ಹೇಗೆ ಬೆಳೆಸ್ಕೊಳ್ಬಹುದು ಅಂತ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ.
ಹ್ಮ್ ಖಂಡಿತ.
ಹಾಗಾದ್ರೆ ಶುರು ಮಾಡೋಣವೇ? ಮೊದಲನೇ ಕಥೆ ನಾಮಾನನ ಕಥೆಯಿಂದ.
ಖಂಡಿತ, ಶುರು ಮಾಡೋಣ.
ಮೊದಲಿಗೆ ಹಳೆ ಒಡಂಬಡಿಕೆಯಲ್ಲಿ ಎರಡು ಅರಸರ ಪುಸ್ತಕದಲ್ಲಿ ಬರೋ ಸಿರಿಯಾದ ಸೇನಾಪತಿ ನಾಮಾನ.
ಹ್ಮ್
ಈತ ದೊಡ್ಡ ವ್ಯಕ್ತಿ, ಗೌರವಾನ್ವಿತ ವ್ಯಕ್ತಿ, ಆದ್ರೆ ಕುಷ್ಠರೋಗದಿಂದ ಬಳಲುತ್ತಿದ್ದ.
ಹೌದು.
ಪ್ರವಾದಿ ಎಲೀಷನ ಹತ್ರ ಸಹಾಯಕ್ಕೆ ಬಂದಾಗ ಎಲೀಷಾ ಕೊಟ್ಟ ಸಲಹೆ ಒಂಥರ ವಿಚಿತ್ರವಾಗಿತ್ತು ಅಲ್ವಾ?
ಹ್ಮ್. ಹ್ಮ್
ಜಾರ್ಡನ್ ನದಿಯಲ್ಲಿ ಏಳು ಸಾರಿ ಮುಳುಗಿಬಾ ಅಂತ.
ಹ್ಮ್
ನಾಮಾನನಿಗೆ ಸಹಜವಾಗಿ ಮೊದಲು ಕೋಪ ಬಂತು, ಒಂದು ಹಿಂಜರಿಕೆ ಕೂಡ. ನಮ್ಮ ಸಿರಿಯಾದಲ್ಲೇ ಒಳ್ಳೆ ನದಿಗಳಿಲ್ವಾ ಅಂತ ಯೋಚನೆ ಮಾಡ್ತಾನೆ.
ಹೌದು ಹೌದು ಅವನ ಮೊದಲ ಪ್ರತಿಕ್ರಿಯೆ ಅದು ತುಂಬಾ ಸಹಜ ಅನ್ಸತ್ತೆ. ಯಾಕಂದ್ರೆ ಅಷ್ಟು ದೊಡ್ಡ ಸೇನಾಪತಿಗೆ ಒಂದು ಸಾಮಾನ್ಯ ನದಿ, ಬಹುಶಃ ಸ್ವಲ್ಪ ಕೆಸರಿರೋ ನದಿಲಿ ಮುಳುಗಿ ಏಳೋದು ಅದು ಅವಮಾನ ಅನ್ಸಿರ್ಬೋದು.
ಹ್ಮ್ ತನ್ನ ಸ್ಥಾನಕ್ಕೆ
ತನ್ನ ಸ್ಥಾನಕ್ಕೆ ಸರಿ ಹೊಂದಲ್ಲ ಅಂತ. ಆದ್ರೆ ಇಲ್ಲಿ ಏಳು ಸಾರಿ ಅನ್ನೋದಿದೆಯಲ್ಲ, ಅದು ಸುಮ್ಮನೆ ಒಂದು ನಂಬರ್ ಅಲ್ಲ.
ಓ ಹೌದಾ?
ಹಳೆಯ ಒಡಂಬಡಿಕೆಯಲ್ಲಿ ಏಳು ಅಂದ್ರೆ ಪೂರ್ಣತೆ, ಅಂದ್ರೆ ದೈವಿಕವಾದ ಒಂದು ಸಂಪೂರ್ಣತೆಯನ್ನ ಅದು ಸೂಚಿಸುತ್ತೆ. ಸೊ ಇದೊಂದು ಮೆಕ್ಯಾನಿಕಲ್ ಆಕ್ಷನ್ ಅಲ್ಲ.
ಹ್ಮ್
ಬದಲಿಗೆ ಅದು ಪೂರ್ಣವಾದ ವಿಧೇಯತೆ ಮತ್ತೆ ನಂಬಿಕೆಯ ಒಂದು ಪರೀಕ್ಷೆ ಇದ್ದ ಹಾಗೆ. ಆಮೇಲೆ ಅವನ ಸೇವಕರು ಹೇಳ್ತಾರಲ್ಲ,
ಹೌದು, ಅವರು ಬುದ್ಧಿವಾದ ಹೇಳ್ತಾರೆ.
ಹೌದು, ಅವರ ಸಲಹೆ ಕೇಳಿ ನಾಮಾನ ತನ್ನ ಅಹಂಕಾರವನ್ನ ಪಕ್ಕಕ್ಕಿಟ್ಟು ಆ ಸರಳವಾದ ಕೆಲಸ ಮಾಡಿದಾಗ್ಲೇ ಆತ ಪೂರ್ಣ ಗುಣಮುಖನಾದದ್ದು.
ಅವನ ದೇಹ ಒಂದು ಮಗುವಿನ ದೇಹದಂತೆ ಶುದ್ಧವಾಯಿತು ಅಂತ ಬೈಬಲ್ ಹೇಳುತ್ತೆ. ಅಂದ್ರೆ ಅದು ಬರೀ ಮೇಲಿನ ಚರ್ಮದ ರೋಗ ಹೋಗಿದ್ದಲ್ವಾ? ಅದಕ್ಕಿನ್ನ ಏನಾದ್ರೂ ಆಳವಾದ ಅರ್ಥ ಇದೆಯಾ?
ಖಂಡಿತವಾಗಿಯೂ ಇದೆ. ಆ ಮೂಲ ಹೀಬ್ರೂ ಭಾಷೆ ಇದೆಯಲ್ಲ, ಕೀವ್ಸರ್ ನಾರ್, ಅಂದ್ರೆ ಅಕ್ಷರಶಃ ಮಗುವಿನ ಮಾಂಸದ ಹಾಗೆ ಅಂತ. ಇದು ಕೇವಲ ಫಿಸಿಕಲ್ ಹೀಲಿಂಗ್ ಅಲ್ಲ.
ಹ್ಮ್
ಯಾಕಂದ್ರೆ ಅಂದಿನ ಕಾಲದ ನಂಬಿಕೆ ಪ್ರಕಾರ ಕುಷ್ಠರೋಗ ಅಂದ್ರೆ ಹೀಬ್ರೂನಲ್ಲಿ ಸಾರಾ ಅತ್ತಂತಾರಲ್ಲ, ಅದು ಕೇವಲ ಒಂದು ದೈಹಿಕ ಕಾಯಿಲೆ ಆಗಿರಲಿಲ್ಲ.
ಓಕೆ.
ಅದು ಒಬ್ಬ ವ್ಯಕ್ತಿಯನ್ನ ಧಾರ್ಮಿಕವಾಗಿ ಮತ್ತೆ ಸಾಮಾಜಿಕವಾಗಿ ಅಶುದ್ಧ ಅಂತ ಪರಿಗಣಿಸೋಕೆ ಕಾರಣ ಆಗ್ತಿತ್ತು. ರಿಚುವಲಿ ಇಂಪ್ಯೂರ್ ಅಂತಾರಲ್ಲ, ಹಾಗೆ.
ಅಂದ್ರೆ ಸಮಾಜದಿಂದ ಹೊರಗಿಡ್ಬೇಕಿತ್ತು.
ಹೌದು, ಸಮಾಜದಿಂದ, ದೇವಸ್ಥಾನದ ಪೂಜೆಗಳಿಂದ ಎಲ್ಲದರಿಂದ ಹೊರಗಿಡಲಾಗ್ತಿತ್ತು. ಸೊ ನಾಮಾನ ಗುಣ ಹೊಂದಿದ್ದು ಅಂದ್ರೆ ಬರೀ ದೇಹ ಸರಿ ಹೋಗಿದ್ದಲ್ಲ, ಅವನು ಮತ್ತೆ ಸಮಾಜದಲ್ಲಿ ಧಾರ್ಮಿಕವಾಗಿ ಪೂರ್ಣವಾಗಿ ಸ್ವೀಕಾರಾರ್ಹ ಸ್ಥಿತಿಗೆ ಬಂದ ಹಾಗೆ. ಅದೊಂದು ರೀತಿ ಆ, ನವೀಕರಣ, ರೀಬರ್ತ್ ಇದ್ದ ಹಾಗೆ.
ವಾವ್, ಅದು ನಿಜಕ್ಕೂ ಬಹಳ ಆಳವಾದ ಅರ್ಥ. ಇನ್ನು ಗುಣವಾದ ಮೇಲೆ ನಾಮಾನ ಸುಮ್ನೆ ವಾಪಸ್ ಹೋಗ್ಲಿಲ್ಲ ನೋಡಿ. ಅವನು ಎಲೀಷನ್ ಹತ್ರ ವಾಪಸ್ ಬಂದು ಒಂದು ದೊಡ್ಡ ಘೋಷಣೆ ಮಾಡ್ತಾನೆ.
ಹ್ಮ್.
ಇಸ್ರಾಯೇಲ್ ನಾಡಿನಲ್ಲಿರುವ ದೇವರ ಹೊರತು ಲೋಕದಲ್ಲಿ ಬೇರೆ ದೇವರು ಇಲ್ವೇ ಇಲ್ಲ ಅನ್ನೋದು ಈಗ ನನ್ಗೆ ಗೊತ್ತಾಯಿತು ಅಂತ. ಇದು ತುಂಬಾ ಗಮನಾರ್ಹ, ಯಾಕಂದ್ರೆ ಅವನು ಬಂದಿದ್ದು ಬೇರೆ ದೇವರುಗಳನ್ನ ಪೂಜೆ ಮಾಡೋ ಹಿನ್ನೆಲೆಯಿಂದ.
ನೀವು ಹೇಳಿದ್ದು ನೂರಕ್ಕೆ ನೂರು ಸರಿ. ಇದು ಆ ಕಥೆಯ ಒಂದು ಟರ್ನಿಂಗ್ ಪಾಯಿಂಟ್ ಅಂತ ಹೇಳ್ಬೋದು. ಏನ್ ಎಲೋಹಿಂ ಬೆಹಾ ಹಾರೇಟ್ಸ್ ಅಂದ್ರೆ ಈ ಇಡೀ ಭೂಮಿ ಮೇಲೆ ಇಸ್ರಾಯೇಲ್ನ ದೇವರ ಹೊರತು ಬೇರೆ ದೇವರಿಲ್ಲ. ಇದು ಬರೀ thanks ಹೇಳೋದಕ್ಕಿಂತ ತುಂಬಾನೇ ದೊಡ್ಡದು. ಇದು ಒಬ್ಬ ಪವರ್ಫುಲ್ ಆದ ಅನ್ಯ ವ್ಯಕ್ತಿಯ ನಂಬಿಕೆಯ ಪರಿವರ್ತನೆ, ಕನ್ವರ್ಷನ್ ಅಂತೀವಲ್ಲ ಅದು. ಅವನು ಕೇವಲ ಗುಣಪಡಿಸೋ ಶಕ್ತಿನಲ್ಲ ನೋಡಿದ್ದು, ಆ ಶಕ್ತಿ ಹಿಂದಿರೋ ಒಬ್ಬನೇ ಸತ್ಯ ದೇವರನ್ನ ಗುರುತಿಸ್ತಾವ.
ಆಮೇಲೆ ಅವನು ಎಲೀಷನ್ಗೆ ಗಿಫ್ಟ್ ಎಲ್ಲ ಕೊಡಕ್ ಬರ್ತಾನಲ್ಲ, ಕಾಣಿಕೆ. ಆಗ ಎಲೀಷಾ ಬೇಡ ಅಂತಾನೆ. ಅದ್ರ ಮಹತ್ವ ಏನು?
ಅದು ಕೂಡ ಅಷ್ಟೇ ಮುಖ್ಯವಾದ ಅಂಶ. ದೇವರ ಕೃಪೆಯನ್ನ, ಆತನ ಕೊಡುಗೆಗಳನ್ನ, ಗುಣಪಡಿಸುವಿಕೆ ಸೇರಿ ಅದನ್ನ ದುಡ್ಡಿಂದ, ಆಸ್ತಿಯಿಂದ ಅಥವಾ ನಮ್ಮ ಪ್ರಯತ್ನದಿಂದ ಕೊಂಡುಕೊಳ್ಳೋಕ್ಕಾಗಲ್ಲ ಅನ್ನೋ ಸ್ಪಷ್ಟ ಸಂದೇಶವನ್ನ ಎಲಿಶಾ ಕೊಡ್ತಾನೆ.
ಓ.
ದೇವರ ಆಶೀರ್ವಾದಗಳು ಫ್ರೀಯಾಗಿ ಬರ್ತವೆ. ಅವು ಕರುಣೆಯಿಂದ ಸಿಗೋದು. ಅದನ್ನು ಸ್ವೀಕರಿಸ್ಬೋದು ಅಷ್ಟೇ, ಗಳಿಸಕ್ಕೆ ಸಾಧ್ಯ ಇಲ್ಲ.
ಆದ್ರೆ ಆಮೇಲೆ ನಾಮಾನ ಒಂದು ವಿಚಿತ್ರವಾದ ರಿಕ್ವೆಸ್ಟ್ ಮಾಡ್ತಾನಲ್ಲ, ತನ್ನ ದೇಶದಲ್ಲಿ ಯೆಹೋವನನ್ನ ಪೂಜೆ ಮಾಡಕ್ಕೆ ಇಸ್ರೇಲ್ನಿಂದ ಎರಡು ಹೇಸರುಗತ್ತೆ ಹೊರುವಷ್ಟು ಮಣ್ಣನ್ನ ತಗೊಂಡು ಹೋಗ್ತೀನಿ ಅಂತ ಕೇಳ್ತಾನೆ. ಅದು ಸ್ವಲ್ಪ ಕನ್ಫ್ಯೂಸಿಂಗ್ ಅಲ್ವಾ? ದೇವ್ರು ಬರೀ ಇಸ್ರೇಲ್ ಮಣ್ಣಲ್ಲೇ ಇರ್ತಾನೆ ಅಂದ್ಕೊಂಡ ಅವನು.
ಹ್ಮ್ ಇದು ಸ್ವಲ್ಪ ಕಾಂಪ್ಲೆಕ್ಸ್ ವಿಷಯ. ಒಂದ್ ಕಡೆ ಅದು ಅವನ ಪ್ರಾಮಾಣಿಕತೆ ತೋರಿಸುತ್ತೆ. ಅಂದ್ರೆ ಅವನು ತನ್ನ ದೇಶಕ್ಕೆ ಹೋದ್ರೂ ಇಸ್ರೇಲ್ ದೇವರನ್ನೇ ಪೂಜೆ ಮಾಡಬೇಕು ಅಂತ ಅವನಿಗೆ ಆಸೆ ಇತ್ತು.
ಹೌದು.
ಆದರೆ ಹೌದು, ನೀವು ಹೇಳ್ದಾಗೆ ಅದು ಅಂದಿನ ಕಾಲದ ಒಂದು ಪ್ರಾದೇಶಿಕ ದೇವತಾಶಾಸ್ತ್ರದ, ಟೆರಿಟೋರಿಯಲ್ ಥಿಯಾಲಜಿ ಅಂತಾರಲ್ಲ, ಅದರ ಪ್ರಭಾವವನ್ನು ಸೂಚಿಸುತ್ತೆ.
ಅಂದ್ರೆ?
ಅಂದ್ರೆ ದೇವರುಗಳು ನಿರ್ದಿಷ್ಟ ಪ್ರದೇಶಗಳಿಗೆ ಅಥವಾ ಜನರಿಗೆ ಮಾತ್ರ ಸೀಮಿತ ಅನ್ನೋ ನಂಬಿಕೆ ಆಗಿತ್ತು.
ಯೆಹೋವನು ಇಸ್ರೇಲ್ನ ದೇವರು, ಸೊ ಅವನನ್ನ ಪೂಜೆ ಮಾಡೋಕೆ ಅವನ ನೆಲ ಬೇಕು ಅನ್ನೋ ತಿಳುವಳಿಕೆ ಅವನಲ್ಲಿ ಇದ್ದಿರ್ಬೋದು.
ಓ, ಓಕೆ.
ಇದು ಏನ್ ತೋರಿಸುತ್ತೆ ಅಂದ್ರೆ, ನಂಬಿಕೆಯ ಪರಿವರ್ತನೆ ಅನ್ನೋದು ಒಂದೇ ಕ್ಷಣದಲ್ಲಿ ಶುರುವಾಗ್ಬೋದು. ಅದೇ ದೇವ್ರ ಬಗ್ಗೆ ಪೂರ್ತಿ ತಿಳುವಳಿಕೆ ಬರೋದಿದೆಯಲ್ಲ, ಅದು ಒಂದು ನಿರಂತರ ಪ್ರಕ್ರಿಯೆ, ಕಂಟಿನ್ಯೂಸ್ ಪ್ರಾಸೆಸ್. ಅವನ ನಂಬಿಕೆ ಪ್ರಾಮಾಣಿಕ, ಆದರೆ ಅವನ ಥಿಯಾಲಜಿ, ಆ ತಿಳುವಳಿಕೆ ಇನ್ನೂ ಪೂರ್ತಿ ಆಗಿರಲಿಲ್ಲ.
ಕಥೆಯಿಂದ ನಾವೀಗ ಹೊಸ ಒಡಂಬಡಿಕೆಗೆ ಹೋಗೋಣ. ಸಂತ ಪೌಲ ತನ್ನ ಶಿಷ್ಯ ತಿಮೋಥಿಗೆ ಬರೆದ ಎರಡನೇ ಪತ್ರ. ಇಲ್ಲಿ ಪೌಲ ಕಷ್ಟಗಳ ಬಗ್ಗೆ, ತಾಳ್ಮೆ ಬಗ್ಗೆ ಮಾತಾಡ್ತಾನೆ ಅಲ್ವಾ?
ಹೌದು, ಪೌಲ ಆಗ ಜೈಲಿನಲ್ಲಿದ್ದ. ತಿಮೋತಿಗೆ ಈ ಪತ್ರ ಬರಿತಾ ಅವನಿಗೆ ಧೈರ್ಯ ಹೇಳ್ತಾನೆ. ಮೊದಲು ಯೇಸುಕ್ರಿಸ್ತನನ್ನ ನೆನ್ಪಿಸ್ಕೋ ಅಂತ ಹೇಳ್ತಾನೆ. ದಾವೀದನ ವಂಶದಲ್ಲಿ ಹುಟ್ಟಿ ಸತ್ತು ಮತ್ತೆ ಎದ್ದಾತನನ್ನ ಸದಾ ನೆನ್ಪಲ್ಲಿಟ್ಕೋ ಅಂತ.
ಹ್ಮ್ ಆಮೇಲೆ ತನ್ನ ಸ್ಥಿತಿ ಬಗ್ಗೆ ಹೇಳ್ತಾನೆ, ನಾನು ಸುವಾರ್ತೆಗೋಸ್ಕರ ಒಬ್ಬ ಕೆಟ್ಟ ಅಪರಾಧಿತರ ಬೇಡಿಗಳಿಂದ ಬಂಧಿತನಾಗಿದ್ದೀನಿ ಅಂತ. ಆದ್ರೆ ತಕ್ಷಣ ಒಂದು ಅದ್ಭುತ ಸತ್ಯ ಹೇಳ್ತಾನೆ ನೋಡಿ, ದೇವರ ವಾಕ್ಯವನ್ನ ಯಾರೂ ಬಂಧಿಸೋಕಾಗಲ್ಲ.
ವಾವ್! ಅಂದ್ರೆ ಶರೀರ ಬಂಧನದಲ್ಲಿರ್ಬೋದು, ಆದ್ರೆ ಸತ್ಯ
ಸತ್ಯವನ್ನ, ಸುವಾರ್ತೆಯ ಶಕ್ತಿಯನ್ನ ತಡೆಯೋಕೆ ಯಾರಿಂದಲೂ ಸಾಧ್ಯ ಇಲ್ಲ ಅಂತ. ಅದು ಮುಂದುವರಿಯುತ್ತಲೇ ಇರುತ್ತೆ.
ಈ ಭಾಗದಲ್ಲಿ ಕ್ರೈಸ್ತ ಜೀವನದ ಸಾರಾಂಶ ತರ ಒಂದು ನಂಬತಕ್ಕ ಮಾತು ಅಥವಾ ಫೇತ್ಫುಲ್ ಸೇಯಿಂಗ್ ಇದೆ ಅಂತ ಉಲ್ಲೇಖ ಇದೆ. ಅದನ್ನು ಸ್ವಲ್ಪ ವಿವರಿಸ್ತೀರಾ? ಖಂಡಿತ. ಪಂಡಿತರು ಇದನ್ನ ಆ, ಮೊದಲನೇ ಶತಮಾನದ ಕ್ರೈಸ್ತರು ಬಹುಶಃ ಹಾಡಾಗಿ ಅಥವಾ ನಂಬಿಕೆಯ ಘೋಷಣೆಯಾಗಿ ಬಳಸ್ತಿದ್ರು ಅಂತ ಅನ್ಕೋತಾರೆ. ಇದು ನಾಲ್ಕು ಜೋಡಿ ಹೇಳಿಕೆಗಳ ರೂಪದಲ್ಲಿದೆ, ತುಂಬಾ ಪವರ್ಫುಲ್ ಆಗಿದೆ.
ಓಕೆ, ಹೇಗೆ?
ಮೊದಲನೇದು, ನಾವು ಆತನೊಂದಿಗೆ ಸತ್ತಿದ್ದರೆ, ಅಂದ್ರೆ ನಮ್ಮ ಹಳೆ ಸ್ವಭಾವಕ್ಕೆ ಸತ್ತು ಕ್ರಿಸ್ತನಲ್ಲಿ ಒಂದಾದ್ರೆ, ನಾವು ಆತನೊಂದಿಗೆ ಜೀವಿಸುತ್ತೇವೆ. ಈಗ ಹೊಸ ಜೀವನ, ಮುಂದೆ ನಿತ್ಯ ಜೀವ.
ಹ್ಮ್
ಎರಡನೇದು, ನಾವು ತಾಳ್ಮೆಯಿಂದ ಸಹಿಸಿದರೆ, ಅಂದ್ರೆ ಕ್ರಿಸ್ತನಿಗಾಗಿ ಕಷ್ಟಗಳನ್ನ ನಿಷ್ಠೆಯಿಂದ ಸಹಿಸಿದರೆ, ನಾವು ಆತನೊಂದಿಗೆ ರಾಜ್ಯಭಾರ ಮಾಡುತ್ತೇವೆ, ಮುಂದೆ ಆತನ ಮಹಿಮೆಯಲ್ಲಿ ಪಾಲುಗಾರರಾಗ್ತೀವಿ.
ಸರಿ.
ಮೂರನೇದು, ನಾವು ಆತನನ್ನ ನಿರಾಕರಿಸಿದರೆ, ಅಂದ್ರೆ ನಂಬಿಕೆಗೆ ದ್ರೋಹ ಮಾಡಿದರೆ, ಆತನೂ ನಮ್ಮನ್ನು ನಿರಾಕರಿಸುತ್ತಾನೆ. ಇದು ಜಡ್ಜ್ಮೆಂಟ್ ಬಗ್ಗೆ ಎಚ್ಚರಿಕೆ.
ಓಕೆ.
ನಾಲ್ಕನೇದು, ಇದು ತುಂಬಾ ಮುಖ್ಯ. ನಾವು ನಂಬಿಕೆಗೆ ತಪ್ಪಿದ್ರೂ, ವಿಶ್ವಾಸದ್ರೋಹಿಗಳಾದರೂ ಆತನು ನಂಬಿಕಸ್ಥನಾಗಿಯೇ ಇರುತ್ತಾನೆ. ಯಾಕಂದ್ರೆ ಆತನು ತನ್ನ ಸ್ವಭಾವಕ್ಕೆ ವಿರುದ್ಧವಾಗಿರಲು ಸಾಧ್ಯವಿಲ್ಲ.
ಈ ಕೊನೆಯದಿದೆಯಲ್ಲ, ನಾವು ನಂಬಿಕೆಗೆ ತಪ್ಪಿದ್ರೂ ಆತನು ನಂಬಿಗಸ್ತನಾಗಿಯೇ ಇರುತ್ತಾನೆ. ಇದು ಕೇಳೋಕೆ ಒಂಥರ ಆಶ್ಚರ್ಯನೂ ಆಗತ್ತೆ, ಧೈರ್ಯನೂ ಕೊಡತ್ತೆ. ನಮ್ಮ ತಪ್ಪುಗಳ ಮಧ್ಯದಲ್ಲೂ ದೇವರು ನಂಬಿಕಸ್ಥ ಅಂದ್ರೆ ಏನರ್ಥ?
ಇದು ನಿಜಕ್ಕೂ ಕ್ರಿಶ್ಚಿಯನ್ ಥಿಯಾಲಜಿಯ ಒಂದು ಒಂದು ಮುಖ್ಯವಾದ ಕಂಬ ಅಂತಾನೆ ಹೇಳ್ಬೋದು. ಇದರರ್ಥ ನಮ್ಮ ಮನುಷ್ಯರ ದೌರ್ಬಲ್ಯಗಳು, ನಮ್ಮ ಫೇಲ್ಯೂರ್ಸ್, ಅವು ದೇವರ ಸ್ವಭಾವವನ್ನ ಅಥವಾ ಆತನ ಪ್ರಾಮಿಸ್ಗಳನ್ನ ಬದಲಾಯಿಸೋಕಾಗಲ್ಲ.
ಹ್ಮ್
ದೇವರು ತಾನು ಯಾರು ಅನ್ನೋದಕ್ಕೆ ಯಾವಾಗಲೂ ಸತ್ಯವಾಗಿರ್ತಾನೆ.
ಹ್ಮ್
ಆತ ಪ್ರೀತಿ, ಕರುಣೆ, ನ್ಯಾಯ ಮತ್ತು ನಂಬಿಕಸ್ತಿಕೆ ಇರೋ ದೇವರು. ಆದರೆ ಇದನ್ನ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೋಬಾರ್ದು.
ಅಂದ್ರೆ ಹೇಗೆ?
ಅಂದ್ರೆ ಇದು ನಮಗೆ ಬೇಕಾದ ಹಾಗೆ ಪಾಪ ಮಾಡೋಕ್ಕೆ ಲೈಸೆನ್ಸ್ ಅಲ್ಲ.
ಹ್ಮ್.
ಆ ಮೂರನೇ ಹೇಳಿಕೆ ಇದೆಯಲ್ಲ, ನಿರಾಕರಿಸಿದ್ರೆ ನಿರಾಕರಿಸಲ್ಪಡ್ತೇವೆ, ಅದೂ ಕೂಡ ಸತ್ಯನೇ.
ಹ್ಮ್.
ಬದಲಿಗೆ ಇದು ದೇವರ ಸ್ಥಿರವಾದ ಗುಣವನ್ನ ಹೇಳುತ್ತೆ. ನಾವು ಎಷ್ಟೇ ತಪ್ಪು ಮಾಡಿದ್ರೂ ಪಶ್ಚಾತ್ತಾಪ ಪಟ್ಟು ಆತನತ್ರ ಬಂದ್ರೆ ಆತನ ಕ್ಷಮೆ, ಆತನ ಕೃಪೆ ಯಾವಾಗ್ಲೂ ಸಿಗುತ್ತೆ. ಯಾಕಂದ್ರೆ ಆತನ ನಂಬಿಕೆಸ್ತ.
ಅಂದ್ರೆ ನಮ್ಮ ನಂಬಿಕೆಗಿಂತ ದೇವರ ನಂಬಿಗಸ್ತಿಕೆ ದೊಡ್ಡದು ಅಂತ ಅರ್ಥ ಆಯ್ತು. ಪೌಲ ತಾನು ಕಷ್ಟ ಸಹಿಸ್ತಾ ಇರೋದು ಆಯ್ದುಕೊಂಡವರಿಗಾಗಿ ಅಂತ ಹೇಳ್ತಾನಲ್ಲ, ಅದು ನಾಯಕತ್ವದ ಬಗ್ಗೆ ಏನ್ ಹೇಳುತ್ತೆ?
ಅದು ಕ್ರಿಸ್ತನ ಮಾದರಿನೇ ಫಾಲೋ ಮಾಡೋ ಲೀಡರ್ಶಿಪ್. ಪೌಲ ತನ್ನ ಕಷ್ಟಗಳನ್ನ ಸ್ವಂತ ಲಾಭಕ್ಕೆ ಅನುಭವಿಸ್ತಾ ಇಲ್ಲ. ಬದಲಿಗೆ ಬೇರೆಯವರು, ಅಂದ್ರೆ ದೇವರಿಂದ ಆರಿಸಿಕೊಂಡವರು, ಅವರು ಕ್ರಿಸ್ತ ಯೇಸುವಿನಲ್ಲಿರೋ ರಕ್ಷಣೆ ಮತ್ತೆ ನಿತ್ಯ ಮಹಿಮೆಯನ್ನ ಪಡ್ಕೊಳ್ಳಿ ಅಂತ ಸಹಿಸ್ಕೊಳ್ತಾ ಇದ್ದಾನೆ.
ಹ್ಮ್ ಸೆಲ್ಫ್ ಸ್ಯಾಕ್ರಿಫೈಸ್.
ಹೌದು, ಸ್ವಯಂ ತ್ಯಾಗ. ಬೇರೆಯವರ ಒಳ್ಳೆಯದಕ್ಕಾಗಿ ಕಷ್ಟಪಡೋ ನಾಯಕತ್ವದ ಶ್ರೇಷ್ಠ ಉದಾಹರಣೆ ಇದು. ನಂಬಿಕೆಗೋಸ್ಕರ ಕಷ್ಟ ಬಂದಾಗ ಅದು ನಮ್ಮನ್ನ ಮಾತ್ರ ಅಲ್ಲ, ನಮ್ಮ ಸುತ್ತ ಇರೋರ ನಂಬಿಕೆಯನ್ನೂ ಬಲಪಡಿಸ್ಬೋದು.
ತಾಳ್ಮೆ, ದೇವರ ನಂಬಿಗಸ್ತಿಕೆ ಮತ್ತೆ ಬೇರೆಯವರಿಗಾಗಿ ಬಾಳೋದು, ಇವು ಈ ಭಾಗದ ಮುಖ್ಯ ಪಾಠಗಳು. ಸರಿ, ಈಗ ನಮ್ಮ ಮೂರನೇ ಮತ್ತೆ ಕೊನೆಯ ಕಥೆಗೆ ಬರೋಣ. ಇದು ಲೂಕನ ಸುವಾರ್ತೆಯಿಂದ ಯೇಸು ಮತ್ತು ಹತ್ತು ಜನ ಕುಷ್ಠರೋಗಿಗಳ ಕಥೆ.
ಹೌದು, ಯೇಸು ಯೆರೂಸಲೇಮಿಗೆ ಹೋಗ್ತಾ ಇರ್ತಾನೆ ತನ್ನ ಕೊನೆಯ ಪ್ರಯಾಣದಲ್ಲಿ. ಆಗ ಸಮಾರ್ಯ ಮತ್ತೆ ಗಲಿಲೇಯದ ಗಡಿ ಹತ್ರ ಈ ಘಟನೆ ನಡೆಯುತ್ತೆ. ಹತ್ತು ಜನ ಕುಷ್ಠರೋಗಿಗಳು ಅಂದಿನ ನಿಯಮದ ಪ್ರಕಾರ ದೂರದಲ್ಲೇ ನಿಂತ್ಕೊಂಡು ಹತ್ರ ಬರೋಗಿರ್ಲಿಲ್ಲ.
ಹ್ಮ್ ಹ್ಮ್ ಹೌದು, ದೂರದಿಂದಲೇ ಏಸುವೆ, ಗುರುವೇ, ನಮ್ಮೇಲೆ ಕರುಣೆ ತೋರು ಅಂತ ಕೂಗ್ತಾರೆ. ಅವರ ಧ್ವನಿಲಿ ಹತಾಶೆನೂ ಇರುತ್ತೆ, ಒಂದು ನಿರೀಕ್ಷೆನೂ ಇರುತ್ತೆ.
ಆಗ ಯೇಸು ತಕ್ಷಣವೇ ಅವ್ರನ್ನ ಗುಣಪಡಿಸಲಿಲ್ಲ ಅಲ್ವಾ? ಬದಲಿಗೆ ನೀವು ಹೋಗಿ ನಿಮ್ಮನ್ನ ಯಾಜಕರಿಗೆ ತೋರಿಸ್ಕೊಳ್ಳಿ ಅಂತ ಹೇಳ್ತಾನೆ. ಇದು ಸ್ವಲ್ಪ ನಾಮಾನನ ಕತೆ ತರಾನೇ ಇದೆ, ಒಂದು ರೀತಿ ವಿಧೇಯತೆಯ ಪರೀಕ್ಷೆ.
ಖಂಡಿತ. ಯಾಕೆಂದ್ರೆ ಯಾಜಕರಿಗೆ ತೋರಿಸ್ಕೊಳ್ಳೋದು ಮೋಶೆಯ ಧರ್ಮಶಾಸ್ತ್ರದ ಪ್ರಕಾರ ಗುಣ ಆದ್ಮೇಲೆ ಮಾಡ್ಬೇಕಾದ ಕೆಲ್ಸ.
ಓ ಹೌದು.
ಆದ್ರೆ ಯೇಸು ಅವರು ಗುಣ ಆಗೋಕ್ಕೂ ಮುಂಚೆನೇ ಹೋಗಿ ತೋರಿಸ್ಕೊಳ್ಳಿ ಅಂತ ಹೇಳ್ತಾನೆ. ಅವರು ಯೇಸುವಿನ ಮಾತನ್ನ ನಂಬಿ ವಿಧೇಯರಾಗಿ ಹೊರಟ್ರು. ಆಗ ಕಥೆ ಹೇಳೋ ಹಾಗೆ ಅವರು ದಾರಿಲಿ ಹೋಗ್ತಾ ಇರ್ಬೇಕಾದ್ರೇನೆ ಶುದ್ಧರಾದ್ರು. ಸೊ ಇಲ್ಲೂ ಕೂಡ ನಂಬಿಕೆ ಮತ್ತೆ ವಿಧೇಯತೆಯ ಫಲವಾಗಿ ಗುಣ ಆಗೋದನ್ನ ನೋಡ್ತೀವಿ.
ಆದರೆ ಈ ಕಥೆಯ ನಿಜವಾದ ತಿರುಳಿರೋದು ಆಮೇಲಲ್ವಾ?
ಹೌದು.
ಹತ್ತು ಜನ ಗುಣ ಆದ್ರೂ ಒಬ್ಬನೇ ಒಬ್ಬ ವಾಪಸ್ ಬಂದ. ಮತ್ತೆ ಲೂಕ ಬರೆಯೋ ಹಾಗೆ ಅವನೊಬ್ಬ ಸಮಾರ್ಯದವನು.
ಹ್ಮ್
ಯಾಕೆ ಈ ಡೀಟೇಲ್ ಅಷ್ಟು ಮುಖ್ಯ? ಇದು ತುಂಬಾನೇ ಮುಖ್ಯವಾದ ವಿವರ. ಯಹೂದಿಗಳಿಗೂ ಸಮಾರ್ಯಾದವರಿಗೂ ಆಗ ಬಹಳ ದ್ವೇಷ ಇತ್ತು. ಧಾರ್ಮಿಕವಾಗಿ ಭಿನ್ನಾಭಿಪ್ರಾಯಗಳು ಜಾಸ್ತಿದ್ವು. ಯಹೂದಿಗಳು ಸಮಾರ್ಯಾದವರನ್ನ ಅರ್ಧ ಅನ್ಯರು, ಧರ್ಮದಿಂದ ಹೊರಗಿರೋರು ಅಂತ ನೋಡ್ತಿದ್ರು.
ಹ್ಮ್.
ಹಾಗಾಗಿ ಆ ಹತ್ತು ಜನರಲ್ಲಿ ಯಹೂದಿಗಳಿಂದ ತಿರಸ್ಕಾರಕ್ಕೆ ಒಳಗಾದ ಕೀಳು ಅಂತ ಅನ್ಕೊಂಡಿದ್ದ ಸಮಾರ್ಯಾದವನು ಮಾತ್ರ thanks ಹೇಳೋಕೆ ವಾಪಸ್ ಬಂದಿದ್ದು. ಅದೊಂದು ಒಂಥರ ನಾಟಕೀಯ ವ್ಯತಿರೇಕ, ಐರಣಿ ಅಂತೀವಲ್ಲ ಹಾಗೆ.
ಆ ಸಮಾರ್ಯಾದವನು ವಾಪಸ್ ಬಂದು ಏನ್ ಮಾಡಿದ? ಸುಮ್ನೆ thank you ಹೇಳಿದ್ನಾ?
ಇಲ್ಲ, ಅದಕ್ಕಿಂತ ಹೆಚ್ಚು. ಅವನು ದೊಡ್ಡ ಧ್ವನಿಯಿಂದ ದೇವರನ್ನ ಸ್ತುತಿಸ್ತಾ ಬಂದ ಅಂತ ಬರೆದಿದೆ. ಗ್ರೀಕ್ನಲ್ಲಿ ಮೆಗಾಲೆಫೋನೆ ಅಂದ್ರೆ ದೊಡ್ಡ ಧ್ವನಿ. ಅವನು ಯೇಸುವಿನ ಕಾಲಿಗೆ ಬಿದ್ದು ಸಾಷ್ಟಾಂಗ ನಮಸ್ಕಾರ ಮಾಡಿ ಕೃತಜ್ಞತೆ ಸಲ್ಲಿಸಿದ.
ಅಂದ್ರೆ ಅದೊಂದು ಆರಾಧನೆಯ ಕ್ರಿಯೆ.
ಹೌದು, ಅದು ಬರೀ ಸೋಷಿಯಲ್ ಎಟಿಕೇಟ್ ಅಲ್ಲ, ಅದೊಂದು ಆರಾಧನೆಯ ಕ್ರಿಯೆ. ಅವನು ಯೇಸುವಿನಲ್ಲಿ ದೇವರ ಶಕ್ತಿಯನ್ನ ಗುರ್ತಿಸಿದ್ದಾನೆ ಅಂತ ತೋರಿಸುತ್ತೆ.
ಆಗ ಯೇಸು ಕೇಳಿದ ಪ್ರಶ್ನೆಗಳು, ಅದ್ರಲ್ಲಿ ಸ್ವಲ್ಪ ಬೇಸರ ಕಾಣುತ್ತೆ ಅಲ್ವಾ? ಹತ್ತು ಮಂದಿ ಶುದ್ಧರಾಗ್ಲಿಲ್ವಾ? ಹಾಗಾದ್ರೆ ಆ ಒಂಬತ್ ಮಂದಿ ಎಲ್ಲಿ? ದೇವರನ್ನ ಹೊಗಳಕ್ಕೆ ಈ ಅನ್ಯದೇಶದವನ ಹೊರತು ಬೇರೆ ಯಾರೂ ವಾಪಸ್ ಬರ್ಲಿಲ್ವಾ ಅಂತ. ಇದೇನ್ ಸೂಚಿಸುತ್ತೆ?
ಇದು ಮನುಷ್ಯರ ಸ್ವಭಾವದ ಒಂದು ಒಂದು ದುಃಖದ ಸತ್ಯವನ್ನ ತೋರಿಸುತ್ತೆ ಅನ್ಸುತ್ತೆ. ನಮಗೆ ಕಷ್ಟ ಇದ್ದಾಗ ದೇವ್ರ ಹತ್ರ ಬೇಡ್ಕೋತೀವಿ, ಆದ್ರೆ ಆಶೀರ್ವಾದ ಸಿಕ್ಕಿದ ತಕ್ಷಣ ಅದರ ಮೂಲ ಯಾರು ಅಂತ ಮರ್ತುಬಿಡೋ ಸಾಧ್ಯತೆ ತುಂಬಾ ಇದೆ.
ಹ್ಮ್
ಇಲ್ಲಿ ಯೇಸು ಅನ್ಯ ದೇಶದವನು ಅನ್ನೋ ಪದ ಬಳಸ್ತಾನೆ. ಉಳಿದ ಒಂಬತ್ತು ಜನ ಬಹುಶಃ ಯಹೂದಿಗಳು. ಅವರು ನಿಯಮ ಪಾಲಿಸೋಕೆ ಯಾಜಕರ ಹತ್ರ ಹೋಗೋದ್ರಲ್ಲಿ ಬ್ಯುಸಿಯಾಗಿರ್ಬೋದು, ಅಥವಾ ಗುಣವಾದ ಖುಷಿಲಿ ಯೇಸುವನ್ನೇ ಮರ್ತೋಗಿರ್ಬೋದು. ಆದರೆ ಯೇಸು ಬರೀ ದೈಹಿಕವಾಗಿ ಗುಣ ಮಾಡೋದಕ್ಕಿಂತ ಹೆಚ್ಚಿನ ನಿರೀಕ್ಷೆ ಮಾಡ್ತಿದ್ದ ಅನ್ನೋ ಹಾಗೆ ಕಾಣುತ್ತೆ. ಅಂದ್ರೆ ಕೃತಜ್ಞತೆಯಿಂದ ಕೂಡಿದ ಒಂದು ಸಂಬಂಧ.
ಕೊನೆಗೆ ಯೇಸು ಆ ಸಮಾರ್ಯದವನಿಗೆ ಹೇಳಿದ ಮಾತು, ನಿನ್ನ ವಿಶ್ವಾಸವೇ ನಿನ್ನನ್ನು ಸ್ವಸ್ಥಪಡಿಸಿದೆ ಅಂತ. ಇದರ ವಿಶೇಷತೆ ಏನು? ಆಗ ನೀವು ಸೆಸ್ಸೋಕಟ್ ಎನ್ ಅನ್ನೋ ಗ್ರೀಕ್ ಪದದ ಬಗ್ಗೆ ಹೇಳ್ದ್ರಿ.
ಹೌದು, ಆ ಸೆಸೋಕೇನ್ಸೆ ಅನ್ನೋ ಗ್ರೀಕ್ ಕ್ರಿಯಾಪದಕ್ಕೆ ಎರಡು ಅರ್ಥ ಇದೆ. ಗುಣಪಡಿಸಿದೆ, ಫಿಸಿಕಲಿ ಹೀಲ್ಡ್ ಅಂತನೂ ಆಗುತ್ತೆ, ರಕ್ಷಿಸಿದೆ, ಸ್ಪಿರಿಚುವಲಿ ಸೇವ್ಡ್ ಅಂತನೂ ಆಗುತ್ತೆ. ಇದು ತುಂಬ ಮುಖ್ಯ.
ಓ.
ಅಂದ್ರೆ ಉಳಿದ ಒಂಬತ್ತು ಜನ ಬರೀ ದೈಹಿಕವಾಗಿ ಗುಣ ಹೊಂದರು. ಆದರೆ ಈ ಸಮಾರಿಯದವನು ತನ್ನ ಕೃತಜ್ಞತೆಯಿಂದ ಕೂಡಿದ ನಂಬಿಕೆ ಮೂಲಕ ಕೇವಲ ದೇಹದ ಸ್ವಸ್ಥತೆ ಅಲ್ಲ, ಸಂಪೂರ್ಣ ರಕ್ಷಣೆ, ಅಂದ್ರೆ ದೇವರ ಜೊತೆ ಸರಿಹೋದ ಸಂಬಂಧ, ಆಧ್ಯಾತ್ಮಿಕ ಸ್ವಸ್ಥತೆ, ಅದನ್ನು ಪಡ್ಕೊಂಡ. ಅವನ ಕೃತಜ್ಞತೆ ಅವನ ನಂಬಿಕೆಯನ್ನ ಕಂಪ್ಲೀಟ್ ಮಾಡ್ತು.
ಹಾಗಾದ್ರೆ ಈ ಮೂರೂ ಕಥೆಗಳನ್ನ ಒಟ್ಟಿಗಿಟ್ಟು ನೋಡ್ದಾಗ ನಮ್ಗೆ ಕಾಣೋ ಮುಖ್ಯ ಸಂದೇಶ ಏನು? ಈ ನಂಬಿಕೆ, ಗುಣಮುಖ, ಕೃತಜ್ಞತೆ ಇವುಗಳ ನಡುವಿನ ಲಿಂಕ್ ಏನು?
ಒಂದು ಸ್ಪಷ್ಟವಾದ ಚಿತ್ರಣ ಸಿಗುತ್ತೆ ನೋಡಿ. ನಾಮಾನ ಮತ್ತೆ ಹತ್ತು ಕುಷ್ಠರೋಗಿಗಳು ಇಬ್ಬರೂ ದೇವರ ಶಕ್ತಿ ಮೇಲೆ ನಂಬಿಕೆ ಇಟ್ಟರು, ವಿಧೇಯತೆ ತೋರಿಸಿದ್ರು, ದೈಹಿಕವಾಗಿ ಗುಣ ಆದ್ರು. ಇದು ನಂಬಿಕೆಯ ಮೊದಲನೇ ಹಂತ, ಅಂದ್ರೆ ಆಶೀರ್ವಾದ ಪಡೆಯೋಕ್ ಬೇಕಾದ ನಂಬಿಕೆ.
ಹ್ಮ್
ಅದೇ ನಿಜವಾದ ಪರಿವರ್ತನೆ, ಸಂಪೂರ್ಣ ಸ್ವಸ್ಥತೆ ಬರೋದು ನಂಬಿಕೆಯ ಎರಡನೇ ಹಂತದಲ್ಲಿ.
ಹ್ಮ್
ಅದೇನಪ್ಪ ಅಂದ್ರೆ ಆಶೀರ್ವಾದದ ಮೂಲ ಯಾರು ಅಂತ ಗುರ್ತಿಸೋದು, ನಾಮನಾನ ಥರ ಬೇರೆ ದೇವರಿಲ್ಲ ಅಂತ ಘೋಷಿಸೋದು, ಅಥವಾ ಆ ಸಮಾರಿಯದವನ ಥರ ವಾಪಸ್ ಬಂದು ಪೂಜ್ಯ ಭಾವದಿಂದ ಕೃತಜ್ಞತೆ ಹೇಳೋದು.
ಹ್ಮ್ ಓಕೆ.
ಈ ಕೃತಜ್ಞತೆಯ ರೆಸ್ಪಾನ್ಸ್ ಇದೆಯಲ್ಲ, ಅದೇ ಆ ವ್ಯಕ್ತಿಯನ್ನ ಬರೀ ರಿಸೀವ್ ಮಾಡೋ ಸ್ಥಿತಿಯಿಂದ ದೇವ್ರ ಜೊತೆ ಒಂದು ರಿಲೇಶನ್ಶಿಪ್ನಲ್ಲಿರೋ ಸ್ಥಿತಿಗೆ ತಗೊಂಡೋಗುತ್ತೆ.
ಅಂದ್ರೆ ಕೃತಜ್ಞತೆ ಇಲ್ದಿದ್ರೆ ನಂಬಿಕೆ ಒಂಥರ ಅಪೂರ್ಣವೇ, ಅಥವಾ ನಾವು ದೇವರನ್ನ ಬರೀ ನಮ್ಗ್ ಬೇಕಾದ್ದು ಕೊಡೋ ಒಂದು ಒಂದು ಮಿಷಿನ್ ತರ ಉಪಯೋಗಿಸೋ ಅಪಾಯ ಇದೆಯಾ?
ಖಂಡಿತವಾಗೂ ಅಪಾಯ ಇದೆ. ಆ ಒಂಬತ್ತು ಜನ ಕುಷ್ಠರೋಗಿಗಳು ಬಹುಶಃ ಯೇಸುವನ್ನ ಒಬ್ಬ ಪವರ್ಫುಲ್ ಹೀಲರ್ ಆಗಿ ಮಾತ್ರ ನೋಡಿದ್ರು.
ಹ್ಮ್
ಅವ್ರಿಗೆ ಬೇಕಾದದ್ದು ಸಿಕ್ತು, ಅವ್ರು ಹೋದ್ರು.
ಹ್ಮ್ ಹ್ಮ್
ಆದರೆ ಸಮಾರಿಯದವನು ಯೇಸುವಿನಲ್ಲಿ ಅದಕ್ಕಿಂತ ಹೆಚ್ಚನ್ನ ನೋಡಿದ, ದೈವತ್ವವನ್ನ, ರಕ್ಷಕನನ್ನ ನೋಡಿದ. ಕೃತಜ್ಞತೆ ಅನ್ನೋದು ನಮ್ಮ ಫೋಕಸ್ಸನ್ನ ನಮ್ಮ ಅಗತ್ಯಗಳಿಂದ ಆಶೀರ್ವಾದ ಕೊಡುವಾತನ ಕಡೆಗೆ ಶಿಫ್ಟ್ ಮಾಡುತ್ತೆ. ಅದು ಬರೀ thank you ಅನ್ನೋ ಮಾತಲ್ಲ, ಅದೊಂದು ಆಟಿಟ್ಯೂಡ್. ದೇವರ ಶ್ರೇಷ್ಠತೆ ಮತ್ತೆ ನಾವು ಆತನ ಮೇಲೆ ಹೇಗೆ ಅವಲಂಬಿತರಾಗಿದ್ದೀವಿ ಅನ್ನೋದನ್ನ ಒಪ್ಪಿಕೊಳ್ಳುವ ಒಂದು ನಿರಂತರ ಕ್ರಿಯೆ. ಕೃತಜ್ಞತೆ ಇಲ್ಲದೇ ಹೋದ್ರೆ ನಂಬಿಕೆ ನಿಧಾನವಾಗಿ ಸ್ವಾರ್ಥ ಆಗಿ ಬದಲಾಗಬಹುದು.
ನಾಮಾನ ಬೇರೆ ದೇವರುಗಳಿಲ್ಲ ಅಂದ್ಹಾಗೆ ನಮ್ಮ ಕಾಲದಲ್ಲೂ ನಾವು ಗುರ್ತಿಸ್ಬೇಕಾದ ಬೇರೆ ದೇವರುಗಳು ಇರಬಹುದಲ್ಲ? ಅದು ದುಡ್ಡು, ಅಧಿಕಾರ, ಹೆಸರು ಅಥವಾ ನಮ್ಮನ್ನೇ ನಾವು ಕೇಂದ್ರವಾಗಿಟ್ಕೊಳ್ಳೋ ಮನೋಭಾವ ಇರಬಹುದು.
ಹೌದು ಹೌದು.
ನಾವು ಪಡ್ಕೊಂಡಿರೋ ಅಸಂಖ್ಯಾತ ಆಶೀರ್ವಾದಗಳಿಗೆ, ದೊಡ್ಡದಿರ್ಲಿ ಚಿಕ್ಕದಿರ್ಲಿ, ನಾವು ಹೇಗೆ ಪ್ರತಿಕ್ರಿಯಿಸ್ತಾ ಇದೀವಿ? ಆ ಒಂಬತ್ತು ಜನರ ತರ ಮುಂದೆ ಹೋಗ್ತಾ ಇದೀವಾ ಅಥವಾ ಆ ಸಮಾರ್ಯದವನ ತರ ಒಂದು ಕ್ಷಣ ನಿಂತು ಹಿಂತಿರುಗಿ ನೋಡ್ತಾ ಇದೀವಾ?
ಹ್ಮ್ ಇದು ಇದು ನಾವೆಲ್ಲ ಪ್ರಾಮಾಣಿಕವಾಗಿ ನಮ್ಮನ್ನೇ ಕೇಳ್ಕೊಳ್ಬೇಕಾದ ಪ್ರಶ್ನೆ. ನಮ್ಮ ಜೀವನದಲ್ಲಿ ದೇವರು ಮಾಡಿರುವ ಕಾರ್ಯಗಳನ್ನ ಗುರುತಿಸೋಕೆ ನಾವು ಟೈಮ್ ತಗೊಳ್ತಾ ಇದೀವಾ? ಆ ಗುರುತಿಸುವಿಕೆ ನಮ್ಮಲ್ಲಿ ಕೃತಜ್ಞತೆಯನ್ನು ಹುಟ್ಟಿಸ್ತಾ ಇದೆಯಾ? ಮತ್ತೆ ಆ ಕೃತಜ್ಞತೆ ನಮ್ಮ ಮಾತುಗಳಲ್ಲಿ, ನಮ್ಮ ಕೆಲ್ಸಗಳಲ್ಲಿ, ನಮ್ಮ ಆರಾಧನೆಯಲ್ಲಿ ಕಾಣಿಸ್ತಾ ಇದೆಯಾ?
ಹ್ಮ್
ಪೌಲನ್ ಹೇಳ್ದಾಗೆ ಕಷ್ಟದ ಸಮಯದಲ್ಲೂ ದೇವರ ನಂಬಿಗಸ್ತಿಕೆಯನ್ನು ನೆನಪಿಸ್ಕೊಂಡು ತಾಳ್ಮೆಯಿಂದ ಇರೋಕೆ ಈ ಕೃತಜ್ಞತೆಯ ಮನೋಭಾವ ತುಂಬಾನೇ ಸಹಾಯ ಮಾಡುತ್ತೆ.
ಹಾಗಾದ್ರೆ ಇವತ್ತಿನ ಈ ಚರ್ಚೆಯಿಂದ ನಾವು ಮುಖ್ಯವಾಗಿ ಕಲಿಯಬಹುದಾದ ಪಾಠ ಅಂದ್ರೆ, ನಂಬಿಕೆ ಅನ್ನೋದು ದೇವರ ಅದ್ಭುತ ಕಾರ್ಯಗಳಿಗೆ ಬಾಗಿಲು ತೆರೆಯುತ್ತೆ ನಿಜ. ಆದ್ರೆ ಕೃತಜ್ಞತೆ ಇದೆಯಲ್ಲ, ಅದು ಆ ಸಂಬಂಧವನ್ನ ಪೂರ್ಣಗೊಳಿಸುತ್ತೆ, ಅದನ್ನ ಆಳ ಮಾಡುತ್ತೆ.
ಹ್ಮ್
ಅದು ನಮ್ಮನ್ನ ಬರೀ ದೈಹಿಕ ಅಥವಾ ತಾತ್ಕಾಲಿಕ ಒಳ್ಳೇದಕ್ಕಿಂತ ಆಚೆಗೆ ಒಂದು ಶಾಶ್ವತವಾದ ಆಧ್ಯಾತ್ಮಿಕ ಸ್ವಸ್ಥತೆ ಮತ್ತೆ ದೇವರ ಜೊತೆಗಿನ ಒಂದು ಜೀವಂತ ಅರ್ಥಪೂರ್ಣ ಸಂಬಂಧಕ್ಕೆ ಕರ್ಕೊಂಡೋಗುತ್ತೆ.
ತುಂಬಾ ಚೆನ್ನಾಗಿ ಹೇಳಿದ್ರಿ. ಕೊನೆಯದಾಗಿ ಕೇಳುಗರಿಗೆ ಒಂದು ಯೋಚನೆ ಮಾಡೋಕೆ ಒಂದು ಪ್ರಶ್ನೆ ಇಟ್ಟು ಮುಗಿಸೋಣವೇ?
ಖಂಡಿತ.
ನಮ್ಮ ಜೀವನದಲ್ಲಿ ಇತ್ತೀಚೆಗೆ ನಾವು ದೇವರಿಂದ ಪಡೆದ, ಅದು ಆರೋಗ್ಯ ಇರ್ಬೋದು, ಸಂಬಂಧಗಳಲ್ಲಿ ಸರಿಹೋಗಿದ್ದಿರ್ಬೋದು, ಕಷ್ಟದಿಂದ ಪಾರಾಗಿದ್ದಿರ್ಬೋದು, ಅಥವಾ ಸುಮ್ಮನೆ ಪ್ರತಿದಿನ ಸಿಗೋ ಕೃಪೆ ಇರ್ಬೋದು, ಯಾವ ನಿರ್ದಿಷ್ಟ ಅನುಗ್ರಹಕ್ಕಾಗಿ ನಾವು ಆ ಸಮಾರ್ಯದವನ ಥರ ಹಿಂದಿರುಗಿ ಬಂದು ಹೃದಯದಿಂದ ಕೃತಜ್ಞತೆ ಸಲ್ಲಿಸಬೇಕಾಗಿದೆ? ಆ ಹಿಂದಿರುಗಿ ಬರೋದು ನಮ್ಮ ಪ್ರತಿದಿನದ ಜೀವನದಲ್ಲಿ ಹೇಗೆ ಕಾಣಿಸ್ಬೋದು? ಬಹುಶಃ ಒಂದು ಕ್ಷಣ ಸೈಲೆಂಟ್ ಆಗಿ thanks ಹೇಳೋದ್ರಿಂದ ಹಿಡಿದು ನಮ್ಮ ಸಮಯವನ್ನ, ನಮ್ಮಲ್ಲಿರೋದನ್ನ ಬೇರೆಯವರ ಸೇವೆಗೆ ಕೊಡೋವರೆಗೆ ಆ ಕೃತಜ್ಞತೆ ಹೇಗೆಲ್ಲ ವ್ಯಕ್ತವಾಗ್ಬೋದು, ಇದನ್ನ ಸ್ವಲ್ಪ ಯೋಚನೆ ಮಾಡ್ಬೋದು.
ಪ್ರಿಯರೇ, ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಪ್ರತಿದಿನ ದೇವರ ವಾಕ್ಯವನ್ನು ಆಲಿಸುತ್ತಾ ಅದನ್ನು ಇತರರೊಂದಿಗೆ ಹಂಚಿಕೊಳ್ಳಲು ನಮಗೆ ನೆರವಾಗಿರಿ. ಧನ್ಯವಾದಗಳು.